ಈ ವಿಡಿಯೋವನ್ನು ವೀಕ್ಷಿಸಿದ ನಂತರ ನೀವು ಖಂಡಿತ ಪಶ್ಚಾತ್ತಾಪ ಪಡುತ್ತೀರಿ. ಇಷ್ಟರವರೆಗೆ ನಿಮಗೆ ಇಂತಹ ಒಂದು ವಿಡಿಯೋ ಏಕೆ ಸಿಗಲಿಲ್ಲ ಎಂದು ನಿಮಗೆ ಅನಿಸಬಹುದು. ಏಕೆಂದರೆ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಸಾಮರ್ಥ್ಯ ಈ ವಿಡಿಯೋಗಿದೆ. ಮುಂದಿನ 21 ದಿನಗಳಲ್ಲಿ ನೀವು ಏನನ್ನು ಮಾಡಲು ಸದಾ ಬಯಸುತ್ತಿದ್ದಿರೋ, ಆದರೆ ಬಹುಶಃ ನೀವೇ ನಿಮ್ಮನ್ನು ತಡೆ ಹಿಡಿದುಕೊಂಡಿದ್ದಿರೋ ಅಂತಹ ಕಾರ್ಯಗಳನ್ನು ಮಾಡಿ ತೋರಿಸುತ್ತೀರಿ. ಮತ್ತು ಇಂದು ಆ ಸಂಕೋಲೆಗಳನ್ನು ಕಿತ್ತೆಸೆಯುವ ಕೆಲಸವನ್ನು ನಾನು ನಿಮಗಾಗಿ ಮಾಡುತ್ತೇನೆ. ಇದರಿಂದ ನೀವು ಯಾವುದೇ ಅಡುಕಿಲ್ಲದೆ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ. ನಮಸ್ಕಾರ ಸ್ನೇಹಿತರೆ, ವಿಜಯ ಸ್ಪೂರ್ತಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕನ್ ಒತ್ತಿ. ಬಾಲ್ಯದಿಂದ ಇಂದಿನವರೆಗೆ ನಾವು ಸಾಕಷ್ಟು ಪ್ರೇರಣಾತ್ಮಕ ವಿಡಿಯೋಗಳನ್ನು ನೋಡಿದ್ದೇವೆ ಮತ್ತು ಅವೆಲ್ಲದರಲ್ಲಿ ಒಂದು ಸರಳವಾದ ಮಾತನ್ನು ಪದೇ ಪದೇ ಹೇಳಲಾಗುತ್ತದೆ: ನಿಮ್ಮ ಜೀವನವನ್ನು ಬದಲಾಯಿಸಲು ನಿಮ್ಮ ಆಲೋಚನೆಗಳನ್ನು ಬದಲಾಯಿಸಿ. ಹೀಗೆ ಏಕೆ ಹೇಳಲಾಗುತ್ತದೆ? ಆಲೋಚನೆಗಳ ಮೇಲೆ ಏಕೆ ಇಷ್ಟು ಒತ್ತಡ ನೀಡಲಾಗುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಆಲೋಚನೆಗಳನ್ನು ಬದಲಾಯಿಸುವುದರಿಂದ ಜೀವನ ಬದಲಾಗುತ್ತದೆ ಎಂದಾದರೆ ನಾವು ಕ್ಷಣಮಾತ್ರದಲ್ಲಿ ನಮ್ಮ ಆಲೋಚನೆಗಳನ್ನು ಬದಲಾಯಿಸಿಬಿಡುತ್ತೇವೆ ಎಂದು ನಮಗೆ ಅನಿಸುತ್ತದೆ. ನಿಮ್ಮ ಕೈಯಲ್ಲಿ ಆಲೋಚನೆಗಳನ್ನು ಬದಲಾಯಿಸುವ ರಿಮೋಟ್ ಕಂಟ್ರೋಲ್ ಇರುವಂತೆ. ಆದರೆ ವಾಸ್ತವದಲ್ಲಿ ಅದು ಸಾಧ್ಯವಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಉದ್ಭವಿಸುವ ಒಂದು ಆಲೋಚನೆಯನ್ನು ಸಹ ನೀವು ನಿಯಂತ್ರಿಸಲು ಸಾಧ್ಯವಿಲ್ಲ. ನೀವು ಬಯಸಿದರೆ ನಾವೀಗ ಪರೀಕ್ಷಿಸಬಹುದು. ಸರಿ, ನಿಮ್ಮ ಪೋಷಕರ ಬಗ್ಗೆ, ನಿಮ್ಮ ತಂದೆ ತಾಯಿಯರ ಬಗ್ಗೆ ದಯವಿಟ್ಟು ಆಲೋಚಿಸಬೇಡಿ. ಅವರ ಚಿತ್ರಣ ನಿಮ್ಮ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ಮೂಡಬಾರದು. ಅವರ ಚಿತ್ರಣವು ನಿಮ್ಮ ಮನಸ್ಸಿನಲ್ಲಿ ಬರಲೇಬಾರದು. ಏನಾಯಿತು? ನೀವು ಇಷ್ಟಪಡದಿದ್ದರೂ ಸಹ ಅವರ ಚಿತ್ರಣವು ಮನಸ್ಸಿನಲ್ಲಿ ಮೂಡಿತು ಮತ್ತು ಆಲೋಚನೆಯು ಬಂತು ಅಲ್ಲವೇ? ಹೀಗೆಯೇ ಆಗುತ್ತದೆ. ನಮ್ಮ ಜೀವನವನ್ನು ನಾವು ಬದಲಾಯಿಸಬೇಕಾದರೆ ನಾವು ನಮ್ಮ ಮನಸ್ಸನ್ನು ಬದಲಾಯಿಸಬೇಕಾಗುತ್ತದೆ. ಮನಸ್ಸು ಎಂದರೆ ಮೆದುಳನ್ನು ತೆಗೆದು ಮತ್ತೊಂದು ಮೆದುಳನ್ನು ಹಾಕುವುದಲ್ಲ, ಬದಲಿಗೆ ನಮ್ಮ ಆಲೋಚನಾ ವಿಧಾನವನ್ನು ಬದಲಾಯಿಸುವುದು. ಇದರಿಂದಾಗಿ ನಮ್ಮ ಕ್ರಿಯೆಗಳು ಬದಲಾಗುತ್ತವೆ ಮತ್ತು ಕ್ರಿಯೆಗಳು ಬದಲಾದರೆ ಖಂಡಿತವಾಗಿಯೂ ನಮ್ಮ ಫಲಿತಾಂಶಗಳು ಬದಲಾಗುತ್ತವೆ. ಸರಳವಾಗಿ ಹೇಳುವುದಾದರೆ, ಈಗ ಬಹುಶಃ ನಮ್ಮ ಕ್ರಿಯೆಗಳು ಸರಿಯಾಗಿಲ್ಲ. ಆ ಕಾರಣಕ್ಕಾಗಿಯೇ ನಾವು ಬಯಸುವ ಫಲಿತಾಂಶಗಳು ನಮಗೆ ಸಿಗುತ್ತಿಲ್ಲ. ಆದರೆ ಇಲ್ಲಿರುವ ಮುಖ್ಯ ಸಮಸ್ಯೆ ಏನೆಂದರೆ ನಾವು ಕ್ರಿಯೆಗಳನ್ನು ನೇರವಾಗಿ ಬದಲಾಯಿಸಲು ಸಾಧ್ಯವಿಲ್ಲ. ಮೊದಲಿಗೆ ನಾವು ನಮ್ಮ ಹಳೆಯ ಆಲೋಚನೆಗಳನ್ನು ಹೊಸ ಆಲೋಚನೆಗಳೊಂದಿಗೆ ಬದಲಾಯಿಸಬೇಕಾಗುತ್ತದೆ. ಉದಾಹರಣೆಗೆ, ಯಾವುದೇ ಆಲೋಚನೆ ಇಲ್ಲದೆ ನೀವು ಏನಾದರೂ ಕ್ರಿಯೆಯನ್ನು ತೆಗೆದುಕೊಳ್ಳಬಹುದೇ? ನೀವು ಈಗ ನಿಮ್ಮ ಕೈಯಿಂದ ವಿಕ್ಟರಿ ಸೈನ್, ವಿಜಯದ ಸಂಕೇತ ಮಾಡಬೇಕೆಂದರೆ ಮೊದಲು ಆಲೋಚನೆಯು ನಿಮ್ಮ ಮನಸ್ಸಿನಲ್ಲಿ ಬರಬೇಕು. ಆಗ ಮಾತ್ರ ಕ್ರಿಯೆಯು ಸಾಧ್ಯವಾಗುತ್ತದೆ ಅಲ್ಲವೇ? ನೇರವಾದ ಕ್ರಿಯೆ ಸಾಧ್ಯವಿಲ್ಲ. ಅದೇ ರೀತಿ ನೀವು ಜಿಮ್ಗೆ ಹೋಗಬೇಕು, ದೇಹವನ್ನು ಸದೃಢಗೊಳಿಸಬೇಕು ಎಂದಿದ್ದರೆ ಮೊದಲು ನಿಮ್ಮ ಮನಸ್ಸಿನಲ್ಲಿ ಆಲೋಚನೆಯು ಬರುತ್ತದೆ, ಅಂದರೆ ಸಂಜೆ 6 ಗಂಟೆಯಾಗಿದೆ, ಜಿಮ್ಗೆ ಹೋಗುವ ಸಮಯವಾಗಿದೆ ಎಂದು. ಆಗ ಮಾತ್ರ ನೀವು ಹೋಗುತ್ತೀರಿ. ಯೋಚಿಸದೆ ಸುಮ್ಮನೆ ಜಿಮ್ನ ಕಡೆಗೆ ಹೊರಟು ಹೋಗುವುದಿಲ್ಲ. ನಾವು ನಿಮಗೆ ಇದನ್ನೇ ವಿವರಿಸಲು ಪ್ರಯತ್ನಿಸುತ್ತಿದ್ದೆವು.
ನಿಮ್ಮ ಕ್ರಿಯೆಗಳು ನಿಮ್ಮ ಆಲೋಚನೆಗಳ ಪ್ರತಿಬಿಂಬವೇ ಆಗಿವೆ ಎಂದು ಈಗ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಆದರೆ ನಮ್ಮ ಆಲೋಚನೆಗಳನ್ನು ಬದಲಾಯಿಸಲು ಮೊದಲು ನಮ್ಮ ಮನಸ್ಸು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಸ್ವಲ್ಪ ಅರ್ಥಮಾಡಿಕೊಳ್ಳೋಣ. ಪ್ರಜ್ಞಾವಸ್ಥೆಯ ಮನಸ್ಸು, ಕಾನ್ಷಿಯಸ್ ಮೈಂಡ್ ಮತ್ತು ಉಪಪ್ರಜ್ಞೆ ಮನಸ್ಸು, ಸಬ್ಕಾನ್ಷಿಯಸ್ ಮೈಂಡ್ ಎಂಬ ಪದಗಳನ್ನು ನೀವು ಖಂಡಿತವಾಗಿಯೂ ಕೇಳಿರುತ್ತೀರಿ. ಆದರೆ ನಿಮಗೆ ತಿಳಿದಿದೆಯೇ, ನಮ್ಮ ಪ್ರಜ್ಞಾವಸ್ಥೆಯ ಮನಸ್ಸು ಕೇವಲ ಶೇಕಡಾ 5ರಷ್ಟು ಮಾನಸಿಕ ಚಟುವಟಿಕೆಗಳನ್ನು ಮಾತ್ರ ನಿಯಂತ್ರಿಸುತ್ತದೆ. ನಮ್ಮ ದಿನನಿತ್ಯದ ಆಲೋಚನೆಗಳು, ನಿರ್ಧಾರಗಳು ಮತ್ತು ತರ್ಕಗಳನ್ನು, ಲಾಜಿಕ್ಸ್ ಇದೇ ನಿರ್ಧರಿಸುತ್ತದೆ. ಆದರೆ ನಮ್ಮ ಉಪಪ್ರಜ್ಞೆ ಮನಸ್ಸು ಶೇಕಡಾ 95ರಷ್ಟು ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ ಮತ್ತು ಇದು ಸಂಪೂರ್ಣವಾಗಿ ಆಟೋಪೈಲಟ್ ಮೇಲೆ ಕಾರ್ಯನಿರ್ವಹಿಸುತ್ತದೆ. ನಮ್ಮ ಅಭ್ಯಾಸಗಳು, ನಮ್ಮ ನಂಬಿಕೆಗಳು, ನಮ್ಮ ನೆನಪುಗಳು, ನಮ್ಮ ಭಾವನೆಗಳು ಎಲ್ಲವೂ ಇದರಲ್ಲಿ ಸಂಗ್ರಹವಾಗಿರುತ್ತವೆ. ಆದ್ದರಿಂದ ನಮ್ಮ ಜೀವನವನ್ನು ಬದಲಾಯಿಸಲು ನಾವು ಈ ಉಪಪ್ರಜ್ಞೆ ಮನಸ್ಸನ್ನು ನಿಯಂತ್ರಿಸಲು ಕಲಿಯಬೇಕು ಮತ್ತು ಅದರ ನಂತರವೇ ನಾವು ಅದನ್ನು ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಬದಲಾಯಿಸಲು ಸಾಧ್ಯವಾಗುತ್ತದೆ. ಈಗ ಇನ್ನೊಂದು ಮುಖ್ಯ ವಿಷಯದ ಬಗ್ಗೆ ಗಮನಹರಿಸೋಣ. ಉಪಪ್ರಜ್ಞೆ ಮನಸ್ಸಿನ ಅತ್ಯಂತ ದೊಡ್ಡ ಸಮಸ್ಯೆ ಏನೆಂದರೆ ಅದು ಸರಿ ಯಾವುದು ಮತ್ತು ತಪ್ಪು ಯಾವುದು, ಸತ್ಯ ಯಾವುದು ಮತ್ತು ಸುಳ್ಳು ಯಾವುದು ಎಂಬುದನ್ನು ಪ್ರತ್ಯೇಕಿಸಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಜೀವನದಲ್ಲಿ ಪದೇ ಪದೇ ಏನನ್ನು ಪುನರಾವರ್ತಿಸಲಾಗುತ್ತದೆಯೋ ಅದನ್ನು ಮಾತ್ರ ಅದು ನಂಬುತ್ತದೆ ಮತ್ತು ಒಪ್ಪಿಕೊಳ್ಳುತ್ತದೆ. ಉದಾಹರಣೆಗೆ, ನೀವು ಚಿಕ್ಕವರಿಂದಲೇ ಬುದ್ಧಿವಂತರು, ನೀವು ನಾಯಕರಾಗಬಲ್ಲವರು ಎಂದು ನಿಮಗೆ ಪದೇ ಪದೇ ಹೇಳಿದ್ದರೆ ನಿಮ್ಮ ಉಪಪ್ರಜ್ಞೆ ಮನಸ್ಸು ಅದನ್ನು ಒಪ್ಪಿಕೊಳ್ಳುತ್ತದೆ. ಅದೇ ರೀತಿ ನೀವು ಯಾವುದೇ ಕೆಲಸಕ್ಕೆ ಯೋಗ್ಯರಲ್ಲ, ನೀವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ ಎಂದು ನಿಮಗೆ ಪದೇ ಪದೇ ಹೇಳಿದ್ದರೆ ನಿಮ್ಮ ಉಪಪ್ರಜ್ಞೆ ಮನಸ್ಸು ಅದನ್ನೂ ಸಹ ಸತ್ಯವೆಂದು ನಂಬುತ್ತದೆ. ಮತ್ತು ಇದೇ ಕಾರಣದಿಂದ ನಿಮ್ಮ ನಂಬಿಕೆಗಳ ವ್ಯವಸ್ಥೆ, ಬಿಲೀಫ್ ಸಿಸ್ಟಮ್ ರೂಪುಗೊಳ್ಳುತ್ತದೆ. ಅದು ನಿಮ್ಮ ವಾಸ್ತವವನ್ನು ನಿಯಂತ್ರಿಸುತ್ತದೆ. ಮತ್ತು ಇಲ್ಲಿಂದಲೇ 21 ದಿನಗಳ ನಿಜವಾದ ಸವಾಲು ಪ್ರಾರಂಭವಾಗುತ್ತದೆ. ಹಂತಗಳ ಮಾರ್ಗದರ್ಶಿ. ಹಂತ 1, ಅರಿವು. ಮೊದಲನೆಯ ದಿನದಿಂದ ಮೂರನೆಯ ದಿನದವರೆಗೆ. ಮೊದಲ ಕೆಲಸವೇನೆಂದರೆ ನಿಮ್ಮ ದೈನಂದಿನ ಆಲೋಚನೆಗಳ ಮೇಲೆ ಗಮನ ಇಡುವುದು. ಪ್ರತಿದಿನ ನಿಮ್ಮ ಮನಸ್ಸಿನಲ್ಲಿ 60,000ಕ್ಕೂ ಹೆಚ್ಚು ಆಲೋಚನೆಗಳು ಬರುತ್ತವೆ ಮತ್ತು ಅವುಗಳಲ್ಲಿ ಶೇಕಡಾ 80ರಷ್ಟು ಆಲೋಚನೆಗಳು ನಕಾರಾತ್ಮಕವಾಗಿರುತ್ತವೆ. ಹಾಗಾದರೆ ನೀವು ಏನು ಮಾಡಬೇಕು? ಈ 3 ದಿನಗಳಲ್ಲಿ ಒಂದು ನೋಟ್ಬುಕ್ ತೆಗೆದುಕೊಳ್ಳಿ ಮತ್ತು ದಿನಕ್ಕೆ 2 ಬಾರಿ ನಿಮ್ಮ ಆಲೋಚನೆಗಳನ್ನು ಅದರಲ್ಲಿ ಬರೆಯಿರಿ. ಆ ಆಲೋಚನೆಗಳು ಸಣ್ಣದೇ ಆಗಿರಲಿ ಅಥವಾ ದೊಡ್ಡದೇ ಆಗಿರಲಿ, ಎಲ್ಲವನ್ನೂ ಬರೆಯಬೇಕು. ಆದರೆ ನೀವು ಬರೆದಾಗ ನಿಮ್ಮ ಜೀವನದ ನಿಯಂತ್ರಣವು ಎಷ್ಟು ನಿಷ್ಪ್ರಯೋಜಕ ಮತ್ತು ತಪ್ಪು ಆಲೋಚನಾ ಪ್ರಕ್ರಿಯೆಗೆ ಸೇರಿಕೊಂಡಿದೆ ಎಂಬುದನ್ನು ನೋಡಿ ನಿಮಗೆ ಆಶ್ಚರ್ಯವಾಗುತ್ತದೆ. ಈ ಹಂತವು ನಿಜವಾಗಿಯೂ ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ಸ್ಕ್ಯಾನ್ ಮಾಡಿದಂತೆ. ನೀವು ಕೇವಲ ನಿಮ್ಮ ಆಲೋಚನೆಗಳನ್ನು ಗಮನಿಸುತ್ತೀರಿ. ಹಂತ 2, ಬದಲಾವಣೆ ಮಾಡುವುದು. ನಾಲ್ಕನೆಯ ದಿನದಿಂದ ಏಳನೆಯ ದಿನದವರೆಗೆ. ಈಗ ನಿಮ್ಮ ಮನಸ್ಸನ್ನು ಸ್ಕ್ಯಾನ್ ಮಾಡಿದ ನಂತರ ನಿಮ್ಮ ನಕಾರಾತ್ಮಕ ಆಲೋಚನೆಗಳು ನಿಮಗೆ ತಿಳಿದಿವೆ. ಈಗ ನೀವು ಅವುಗಳನ್ನು ಬದಲಾಯಿಸಬೇಕು. ಮತ್ತು ನೆನಪಿನಲ್ಲಿಡಿ, ಕೇವಲ ಸಕಾರಾತ್ಮಕವಾಗಿ ಯೋಚಿಸುವುದು ಪರಿಹಾರವಲ್ಲ.
ಅವುಗಳನ್ನು ಬದಲಾಯಿಸುವುದು ನಿಜವಾದ ಪರಿಹಾರವಾಗಿದೆ. ಉದಾಹರಣೆಗೆ, ಈ ಪರೀಕ್ಷೆಯನ್ನು ನನ್ನಿಂದ ಪಾಸ್ ಮಾಡಲು ಸಾಧ್ಯವಿಲ್ಲ ಎಂಬ ಆಲೋಚನೆ ಬಂದರೆ ಅದನ್ನು ಬದಲಾಯಿಸಿ ಹೀಗೆ ಹೇಳಿ: ನನ್ನ ಮೆದುಳು ಸಮರ್ಥವಾಗಿದೆ. ನಾನು ಸರಿಯಾದ ಕಾರ್ಯತಂತ್ರದೊಂದಿಗೆ ಓದುತ್ತೇನೆ ಮತ್ತು ಈ ಪರೀಕ್ಷೆಯನ್ನು ಪಾಸ್ ಮಾಡಿ ತೋರಿಸುತ್ತೇನೆ. ಪ್ರತಿ ಬಾರಿ ನಕಾರಾತ್ಮಕ ಆಲೋಚನೆ ಬಂದಾಗ ಅದೇ ಕ್ಷಣದಲ್ಲಿ ಅದರ ವಿಪರೀತ ಬದಲಾವಣೆಯನ್ನು ಬರೆಯಿರಿ ಅಥವಾ ಮನಸ್ಸಿನಲ್ಲಿ ಹೇಳಿ. ಉಪಪ್ರಜ್ಞೆ ಮನಸ್ಸು ಪದೇ ಪದೇ ಪುನರಾವರ್ತನೆಯಾಗುವ ವಿಷಯವನ್ನು ಒಪ್ಪಿಕೊಳ್ಳಲು ಪ್ರಾರಂಭಿಸುತ್ತದೆ ಮತ್ತು ಅದನ್ನು ಸತ್ಯವೆಂದು ನಂಬಿ ನಿಮ್ಮ ವಾಸ್ತವವನ್ನೇ ಬದಲಾಯಿಸುತ್ತದೆ. ಹಂತ 3: ದೃಶ್ಯೀಕರಣ, 8ನೆಯ ದಿನದಿಂದ 11ನೆಯ ದಿನದವರೆಗೆ. ಇದು ಅತ್ಯಂತ ಶಕ್ತಿಯುತವಾದ ಹಂತವಾಗಿದೆ. ಈಗ ನಾವು ನಮ್ಮ ಉಪಪ್ರಜ್ಞೆ ಮನಸ್ಸನ್ನು ಇನ್ನಷ್ಟು ಆಳವಾಗಿ ಪ್ರೋಗ್ರಾಂ ಮಾಡಬೇಕು. ಮತ್ತು ದೃಶ್ಯೀಕರಣ, ವಿಷುವಲೈಸೇಷನ್ ಇದಕ್ಕೆ ಅತ್ಯಂತ ಶಕ್ತಿಶಾಲಿ ವಿಧಾನವಾಗಿದೆ. ಪ್ರತಿದಿನ ರಾತ್ರಿ ಮಲಗುವ ಮೊದಲು ಮತ್ತು ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಗುರಿಯನ್ನು ದೃಶ್ಯೀಕರಿಸಿ. ಅದರ ಚಿತ್ರವನ್ನು ನಿಮ್ಮ ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳಿ. ಉದಾಹರಣೆಗೆ, ನೀವು ದೇಹವನ್ನು ನಿರ್ಮಿಸಬೇಕಾಗಿದ್ದರೆ ಕನ್ನಡಿಯ ಮುಂದೆ ನಿಂತು ನಿಮಗೆ ಸಿಕ್ಸ್ ಪ್ಯಾಕ್ ಅಬ್ಸ್ ಬಂದಿವೆ ಎಂದು ನಿಮ್ಮನ್ನು ನೀವು ಊಹಿಸಿಕೊಳ್ಳಿ. ನೀವು ಸಂದರ್ಶನವನ್ನು ಪಾಸ್ ಮಾಡಬೇಕಾಗಿದ್ದರೆ ಸಂದರ್ಶನ ಕೊಠಡಿಯಲ್ಲಿ ನೀವು ಸಂಪೂರ್ಣ ಆತ್ಮವಿಶ್ವಾಸದಿಂದ ಇರುವಂತೆ ನಿಮ್ಮನ್ನು ನೀವು ಕಲ್ಪಿಸಿಕೊಳ್ಳಿ. ನಿಮ್ಮ ಉಪಪ್ರಜ್ಞೆ ಮನಸ್ಸಿಗೆ ವಾಸ್ತವ ಮತ್ತು ಕಾಲ್ಪನಿಕದ ನಡುವಿನ ವ್ಯತ್ಯಾಸ ತಿಳಿಯುವುದಿಲ್ಲ ಮತ್ತು ಅದು ಆ ದೃಶ್ಯೀಕರಣವನ್ನು ವಾಸ್ತವವನ್ನಾಗಿ ಮಾಡಲು ಕ್ರಿಯೆಯನ್ನು ಪ್ರಾರಂಭಿಸುತ್ತದೆ. ಹಂತ 4: ದೃಢೀಕರಣಗಳು ಜೊತೆಗೆ ಭಾವನೆಗಳು, 12ನೆಯ ದಿನದಿಂದ 15ನೆಯ ದಿನದವರೆಗೆ. ದೃಢೀಕರಣಗಳ ಅಫರ್ಮೇಷನ್ಸ್ ಬಗ್ಗೆ ನೀವು ಖಂಡಿತವಾಗಿಯೂ ಕೇಳಿರುತ್ತೀರಿ. ನಾನು ಆತ್ಮವಿಶ್ವಾಸದಿಂದ ಇದ್ದೇನೆ, ನಾನು ಯಶಸ್ವಿಯಾಗಿದ್ದೇನೆ ಇತ್ಯಾದಿ. ಆದರೆ ಬರೀ ಹೇಳುವುದರಿಂದ ಏನೂ ಆಗುವುದಿಲ್ಲ. ದೃಢೀಕರಣ ಜೊತೆಗೆ ಭಾವನೆ ಇವು ಸಮಾನಾಂತರವಾಗಿ ಪರಿವರ್ತನೆಗೆ ಕಾರಣವಾಗುತ್ತವೆ. ಅಂದರೆ ನೀವು ನಿಮ್ಮ ದೃಢೀಕರಣವನ್ನು ಹೇಳುವಾಗ ಅದಕ್ಕೆ ಭಾವನೆಯನ್ನು ಸೇರಿಸಿ. ನಾನು ಆತ್ಮವಿಶ್ವಾಸದಿಂದ ಇದ್ದೇನೆ ಎಂದು ಹೇಳುವಾಗ ನಿಮ್ಮ ದೇಹ ಭಾಷೆ, ಬಾಡಿ ಲ್ಯಾಂಗ್ವೇಜ್ ಸಹ ಆತ್ಮವಿಶ್ವಾಸದಿಂದ ಇರಲಿ. ನಿಮ್ಮ ಎದೆಯನ್ನು ಹಿಡಿದುಕೊಂಡು ನಿಮ್ಮ ಧ್ವನಿಯನ್ನು ದಿಟ್ಟವಾಗಿ ಮತ್ತು ಶಕ್ತಿಯುತವಾಗಿ ಇರಿಸಿ. ಉಪಪ್ರಜ್ಞೆ ಮನಸ್ಸಿಗೆ ಕೇವಲ ಪದಗಳು ಸಾಕಾಗುವುದಿಲ್ಲ, ಅದಕ್ಕೆ ನಿಮ್ಮ ಭಾವನೆಗಳು ಸಹ ಬೇಕು. ಹಂತ 5: ಸೂಕ್ಷ್ಮ ಕ್ರಿಯೆಗಳು, 16ನೆಯ ದಿನದಿಂದ 19ನೆಯ ದಿನದವರೆಗೆ. ಈಗ ಉಪಪ್ರಜ್ಞೆ ಮನಸ್ಸನ್ನು ಪ್ರೋಗ್ರಾಂ ಮಾಡಿದ ನಂತರ ನೀವು ನಿಜವಾಗಿಯೂ ಬದಲಾಗುತ್ತಿದ್ದೀರಿ ಎಂದು ನಿಮ್ಮ ದೇಹಕ್ಕೆ ಸಾಬೀತುಪಡಿಸಬೇಕಾಗಿದೆ. ಮತ್ತು ಅದಕ್ಕಾಗಿ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುವುದು ಬೇಡ, ಸಣ್ಣ ಸಣ್ಣ ಸೂಕ್ಷ್ಮ ಕ್ರಿಯೆಗಳನ್ನು, ಮೈಕ್ರೋ ಆಕ್ಷನ್ಸ್ ತೆಗೆದುಕೊಳ್ಳಬೇಕು. ಉದಾಹರಣೆಗೆ, ನೀವು ನಾನು ಶಿಸ್ತುಬದ್ಧ ವ್ಯಕ್ತಿ ಎಂದು ಹೇಳುತ್ತಿದ್ದರೆ ಪ್ರತಿದಿನ ಬೆಳಿಗ್ಗೆ 5 ನಿಮಿಷ ಬೇಗನೆ ಎದ್ದೇಳಿ. ಅಥವಾ ನೀವು ನಾನು ನಿರ್ಭೀತನಾಗಿದ್ದೇನೆ ಎಂದು ಹೇಳಿದರೆ ಅಪರಿಚಿತರೊಂದಿಗೆ ಮಾತನಾಡಿ ನೋಡಿ. ಪ್ರತಿ ಸೂಕ್ಷ್ಮ ಕ್ರಿಯೆಯು ನಿಮ್ಮ ಉಪಪ್ರಜ್ಞೆ ಮನಸ್ಸಿಗೆ ಒಂದು ಸಂಕೇತವನ್ನು ನೀಡುತ್ತದೆ, ನಿಮ್ಮ ದೃಢೀಕರಣಗಳು ಸಂಪೂರ್ಣವಾಗಿ ಸತ್ಯವಾಗಿವೆ ಎಂದು. ಮತ್ತು ಕ್ರಮೇಣವಾಗಿ ಇದರಿಂದ ನಿಮ್ಮ ಗುರುತೇ ಬದಲಾಗಲು ಪ್ರಾರಂಭವಾಗುತ್ತದೆ. ಹಂತ 6: ಗುರುತಿನ ಲಾಕ್, 20ನೆಯ ದಿನದಿಂದ 21ನೆಯ ದಿನದವರೆಗೆ. ಈ ಕೊನೆಯ 2 ದಿನಗಳು ಅತ್ಯಂತ ಶಕ್ತಿಶಾಲಿಯಾದ ದಿನಗಳು.
ನೀವು ನಿಮ್ಮ ಈ ಹೊಸ ಗುರುತನ್ನು ಲಾಕ್ ಮಾಡಬೇಕಾಗಿದೆ. ಅಂದರೆ ನೀವು ಏನಾಗಲು ಬಯಸುತ್ತೀರೋ ಅದರ ಪ್ರಕಾರ ನಿಮ್ಮ ಸುತ್ತಲಿನ ಪರಿಸರವನ್ನು, ನಿಮ್ಮ ಸ್ನೇಹಿತರನ್ನು, ನಿಮ್ಮ ದೈನಂದಿನ ಅಭ್ಯಾಸಗಳನ್ನು ನೀವು ಬದಲಾಯಿಸಬೇಕಾಗುತ್ತದೆ. ಏಕೆಂದರೆ ನಿಮ್ಮ ಸುತ್ತಲೂ ಅದೇ ಹಳೆಯ ಜನರು, ಅದೇ ಹಳೆಯ ಪರಿಸರ ಇದ್ದರೆ ಉಪಪ್ರಜ್ಞೆ ಮನಸ್ಸು ಮತ್ತೆ ಹಳೆಯ ಪ್ರೋಗ್ರಾಮಿಂಗ್ಗೆ ಮರಳಿ ಹೋಗುತ್ತದೆ. ಒಮ್ಮೆ ಊಹಿಸಿಕೊಳ್ಳಿ, ನಿಮ್ಮ ಮನಸ್ಸು ಒಂದು ಸಾಫ್ಟ್ವೇರ್ ಆಗಿದ್ದರೆ ಈ ಕೊನೆಯ ಹಂತವು ಅದರ ಶಾಶ್ವತ ನವೀಕರಣ, ಪರ್ಮನೆಂಟ್ ಅಪ್ಡೇಟ್ ಆಗಿದೆ. 21 ದಿನಗಳಲ್ಲಿ ನಿಜವಾಗಿಯೂ ಜೀವನವು ಬದಲಾಗಲು ಸಾಧ್ಯವೇ ಎಂದು ಬಹುಶಃ ನೀವು ಈಗ ಯೋಚಿಸುತ್ತಿರಬಹುದು. ಇದಕ್ಕೆ ಸರಳವಾದ ಮತ್ತು ನೇರವಾದ ವೈಜ್ಞಾನಿಕ ಉತ್ತರವೆಂದರೆ ಹೌದು, ಸಾಧ್ಯ. ನರವಿಜ್ಞಾನದ ಪ್ರಕಾರ 21 ದಿನಗಳಲ್ಲಿ ಹೊಸ ನರಮಾರ್ಗಗಳು, ನ್ಯೂರಲ್ ಪಾತ್ವೇಸ್ ರೂಪುಗೊಳ್ಳಲು ಪ್ರಾರಂಭವಾಗುತ್ತವೆ ಮತ್ತು ನಿಮ್ಮ ಹಳೆಯ ಅಭ್ಯಾಸಗಳು ಕ್ರಮೇಣವಾಗಿ ದುರ್ಬಲಗೊಳ್ಳುತ್ತವೆ. ಇದರರ್ಥ ನಿಮ್ಮ ಮೆದುಳು ಅಕ್ಷರಶಃ ಮರುಜೋಡಣೆಗೊಳ್ಳುತ್ತದೆ, ರಿವೈರ್ಡ್. ಹಾಗಾಗಿ 21 ದಿನಗಳ ನಂತರ ನೀವು ಇಂದಿರುವ ವ್ಯಕ್ತಿಯಾಗಿ ಉಳಿಯುವುದಿಲ್ಲ ಎಂದು ಅರ್ಥ ಮಾಡಿಕೊಳ್ಳಿ. ನಿಮ್ಮೊಳಗೆ ಒಂದು ಹೊಸ ಆವೃತ್ತಿಯು ಸಕ್ರಿಯಗೊಂಡಿರುತ್ತದೆ. ಏಕೆಂದರೆ ಯಾರು ತಮ್ಮ ಆಲೋಚನೆಗಳು ಮತ್ತು ಕ್ರಿಯೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಾರೋ ಅಂತಹವರಿಗೆ ಮಾತ್ರ ಜಗತ್ತು ಗೌರವ ನೀಡುತ್ತದೆ ಎಂಬುದನ್ನು ನೆನಪಿಡಿ. 21 ದಿನಗಳ ನಂತರ ನಿಮ್ಮ ಎರಡು ಆವೃತ್ತಿಗಳು ಅಸ್ತಿತ್ವದಲ್ಲಿರುತ್ತವೆ. ಒಂದು ಆವೃತ್ತಿ ವಿಡಿಯೋಗಳನ್ನು ನೋಡಿ ಕೇವಲ ಪ್ರೇರಣೆಯನ್ನು ಪಡೆಯುವವರು, ಆದರೆ ಏನನ್ನೂ ಮಾಡದೆ ಸುಮ್ಮನೆ ಕೂರುವವರು. ಅಥವಾ ಎರಡನೆಯ ಆವೃತ್ತಿ ಈ 21 ದಿನಗಳ ಸವಾಲನ್ನು ಗಂಭೀರವಾಗಿ ತೆಗೆದುಕೊಂಡು ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವವರು. ನೀವು ಯಾವ ಆವೃತ್ತಿಯಾಗಬೇಕು ಎಂಬ ಆಯ್ಕೆ ನಿಮ್ಮ ಕೈಯಲ್ಲಿದೆ. ಮತ್ತು ಒಂದು ವಿಷಯವನ್ನು ಯಾವಾಗಲೂ ನೆನಪಿಡಿ, ನಿಮ್ಮ ಜೀವನವು ಒಂದು ಚಲನಚಿತ್ರ, ಮೂವಿ ಇದ್ದಂತೆ ಮತ್ತು ನೀವೇ ಅದರ ನಾಯಕರು, ಹೀರೋ. ಇಲ್ಲಿಯವರೆಗೆ ನೀವು ಕೇವಲ ಪೋಷಕ ನಟನಂತೆ ಬದುಕುತ್ತಿದ್ದಿರಬಹುದು. ಆದರೆ ಈ 21 ದಿನಗಳ ಸವಾಲು ನಿಮ್ಮ ಚಲನಚಿತ್ರದ ನಿಜವಾದ ನಾಯಕನನ್ನಾಗಿ ನಿಮ್ಮನ್ನು ಮಾಡಬಹುದು. ಯೋಚಿಸಿ, ನಿಮ್ಮ ಸ್ವಂತ ಜೀವನದ ನಿಯಂತ್ರಣವನ್ನು ನೀವು ತೆಗೆದುಕೊಳ್ಳದಿದ್ದರೆ ಪ್ರಪಂಚವು ನಿಮ್ಮನ್ನು ತನ್ನ ಇಚ್ಛೆಯಂತೆ ನಿಯಂತ್ರಿಸುತ್ತದೆ. ಆದರೆ ಯಾವ ದಿನ ನೀವು ನನ್ನ ಕಥೆಯನ್ನು ನಾನೇ ಬರೆಯಬೇಕು ಎಂದು ನಿರ್ಧರಿಸುತ್ತೀರೋ ಆ ದಿನವೇ ನೀವು ಬದಲಾಗುತ್ತೀರಿ. ನಾನು ನಿಮ್ಮಿಂದ ಒಂದು ವಿಷಯವನ್ನು ನಿರೀಕ್ಷಿಸುತ್ತೇನೆ. ಇಂದಿನಿಂದ ನೀವು ನೆಪಗಳನ್ನು ಹೇಳುವುದನ್ನು ನಿಲ್ಲಿಸುತ್ತೀರಿ. ನಾಳೆಯಿಂದ ಮಾಡುತ್ತೇನೆ, ಸಮಯವಿಲ್ಲ, ಮನಸ್ಸಿಲ್ಲ, ಈ ಎಲ್ಲ ವಿಷಯಗಳನ್ನು ಬಿಟ್ಟುಬಿಡಿ. 21 ದಿನಗಳವರೆಗೆ ನೀವು ನಿಮ್ಮ ಮನಸ್ಸಿಗೆ ಈ ತರಬೇತಿಯನ್ನು ನೀಡಿದರೆ ಅದರ ನಂತರ ನಿಮಗೆ ಯಾವುದೇ ಪ್ರೇರಣಾತ್ಮಕ ವಿಡಿಯೋಗಳ ಅಗತ್ಯವೇ ಇರುವುದಿಲ್ಲ. ನೀವೇ ಸ್ವತಃ ಪ್ರೇರಣೆಯಾಗಿ ರೂಪುಗೊಳ್ಳುತ್ತೀರಿ. ನಿಮ್ಮ ಶಕ್ತಿ, ನಿಮ್ಮ ಶಿಸ್ತು, ನಿಮ್ಮ ಆತ್ಮವಿಶ್ವಾಸವನ್ನು ನೋಡಿ ಇತರ ಜನರು ಸ್ಫೂರ್ತಿ ಪಡೆಯುತ್ತಾರೆ. ಮತ್ತು ಆಗ ನಿಮಗೆ ಅರಿವಾಗುತ್ತದೆ, ನಿಜವಾದ ಶಕ್ತಿ ನಿಮ್ಮೊಳಗೆಯೇ ಅಡಗಿತ್ತು, ನೀವು ಅದನ್ನು ಬಳಸಿಕೊಳ್ಳಬೇಕಾಗಿತ್ತು ಅಷ್ಟೇ. ಹಾಗಾದರೆ ಇಂದು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿ. ಕಾಮೆಂಟ್ನಲ್ಲಿ ಬರೆಯಿರಿ, ನಾನು ಈ ಸವಾಲನ್ನು ಒಪ್ಪಿಕೊಳ್ಳುತ್ತೇನೆ ಮತ್ತು ನಿಮ್ಮ ಜೀವನವನ್ನು ಬದಲಾಯಿಸುವ ಈ ಪ್ರಯಾಣವನ್ನು ಪ್ರಾರಂಭಿಸಿ. ಮುಂದಿನ 21 ದಿನಗಳು ನಿಮ್ಮ ಜೀವನದ ಅತ್ಯಂತ ಶಕ್ತಿಶಾಲಿ ದಿನಗಳಾಗಿರಲಿ. ಇದನ್ನು ಸಾಧಿಸೋಣ.
ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ ವಿಡಿಯೋ ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವೂ ನಮ್ಮ ಶಕ್ತಿ ಮತ್ತು ಪ್ರೇರಣೆಯ ದೀಪ. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ. ಧನ್ಯವಾದಗಳು.